ಸಮಾಜದಲ್ಲಿ ಎಂದಿಗೂ ಕೂಡ ಮಾನವರ ನಡುವೆ ಜಾತಿ, ವರ್ಗಗಳ ಭೇದ ಇಲ್ಲದೆ ಎಲ್ಲರೂ ಒಂದೇ ಎಂಬ ಭಾವನೆ ನಮ್ಮಲ್ಲಿ ಇದ್ದರೆ ಮಾತ್ರ ಶರಣರ ಸಾಹಿತ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯ ಎಂದು ಕಾರ್ಯಕ್ರಮ ಕುರಿತು ಜಿಲ್ಲಾ ಬಂಜಾರ ಸಂಘದ ಉಪಾಧ್ಯಕ್ಷ ಧರ್ಮಪ್ಪನವರು ತಿಳಿಸಿದರು.
ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಭಾನುವಾರ ನಡೆದ ಸಂತ ಸೇವಾಲಾಲ್ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿ, ಬಂಜಾರ ಸಮಾಜದ ಆರಾಧ್ಯ ದೇವ ಸಂತ ಸೇವಾಲಾಲ್ ರವರು ಅವರ ಆಧ್ಯಾತ್ಮಿಕ, ಧಾರ್ಮಿಕ ಸಾಹಿತ್ಯಗಳನ್ನು ಜೀವನದಲ್ಲಿ ಅವಲಂಬಿಸಿಕೊಂಡು ಬಂಜಾರ ಸಮುದಾಯವನ್ನು ಸುದೀರ್ಘವಾಗಿ ಜಗತ್ತಿನಲ್ಲಿ ಮುನ್ನಡೆಸೋಣ ಎಂದರು. ಪ್ರಕೃತಿಯನ್ನು ನಾವು ಉಳಿಸಿದರೆ ಪ್ರಕೃತಿ ನಮ್ಮನ್ನು ಉಳಿಸುತ್ತದೆ. ಪ್ರಕೃತಿಯ ಸೃಷ್ಟಿಯೇ ಮಾನವ. ಆದ್ದರಿಂದ ಗಿಡ ಮರಗಳನ್ನು ಬೆಳೆಸುತ್ತಾ ಪ್ರಕೃತಿಯನ್ನು ಸಮೃದ್ಧಿಸಿದರೆ ಪ್ರಕೃತಿಯು ಎಲ್ಲರ ಜೀವ ರಕ್ಷಣೆ ಮಾಡುತ್ತದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮಲ್ಲೇಶ್ ಗೌಡರು ಕಾರ್ಯಕ್ರಮವನ್ನು ಕುರಿತು, ಕನ್ನಡ ನಾಡು ನೆಲ ಜಗತ್ತಿನ ಅಚ್ಚರಿಗಳಲ್ಲಿ ಒಂದು. ನಮ್ಮ ವೃತ್ತಿಯೇ ನಮ್ಮ ಧರ್ಮ. ಆ ಶ್ರದ್ಧೆಯೇ ಜಗತ್ತಿಗೆ ಕೊಡುಗೆ ಆಗಿರುತ್ತದೆ. ಜಗತ್ತಿನಲ್ಲಿ ಎಲ್ಲರೂ ಪ್ರಕೃತಿ ಆರಾಧಕರು, ತದನಂತರ ಪ್ರತಿಕೃತಿ ಆರಾಧಕರು. ಪ್ರಕೃತಿಯಲ್ಲಿ ಕಾಣುವಂತಹ ಪ್ರತಿಯೊಂದು ದೈವದ ಸ್ವರೂಪ ಪ್ರಕೃತಿಯೇ ಮನುಷ್ಯನ ಸೃಷ್ಟಿಯ ಮೂಲ. ಸೇವಾಲಾಲ್ ಅವರ ಬಗ್ಗೆ ಲಿಖಿತವಾಗಿ ಯಾವುದೇ ಮಾಹಿತಿ ಇಲ್ಲವೆಂದು ನಾವು ಹೇಳುತ್ತೇವೆ. ಆದರೆ ಮೌಖಿಕ ಪರಂಪರೆಗಿಂತ ದೊಡ್ಡ ದಾಖಲಾತಿ ಜಗತ್ತಿನಲ್ಲಿ ಯಾವುದೂ ಇಲ್ಲ ಎಂದರು.
ರುಕ್ಮಿಣಿಬಾಯಿಯವರು ತುಂಬ ನೊಂದ್ಕೊಳ್ತಾರೆ. ಆ ಭೀಮಾನಾಯಕರ ಗಮನಕ್ಕೆ ಆ ತನ್ನ ಹೆಂಡತಿ ದುಃಖಿತಳಾಗದನ್ನು ನೋಡಿ, ಈ ಸಮಾಜದ ನಡುವೆ ಜನರ ಚುಚ್ಚು ಮಾತುಗಳನ್ನು ಕೇಳಲಿಕ್ಕೆ ಆಗೋದಿಲ್ಲ, ನಾನು ಕಾಡಿಗೆ ಹೋಗ್ತೇನೆ, ತಪಸ್ಸನ್ನು ಮಾಡ್ತೇನೆ, ಗಿಡಮೂಲಿಕೆಗಳನ್ನು ತರ್ತೇನೆ, ಅದರಿಂದ ನಮಗೆ ವಂಶದ ಕುಡಿ ಬೆಳೆದಿತ್ತು, ನಾನು ತಾಯಿ ಜಗದಂಬೆಯನ್ನು ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿಬಿಟ್ಟು ಎಲ್ಲರ ಒಪ್ಪಿಗೆಯನ್ನು ತಗೊಂಡು ಕಾಡಿಗೆ ಹೋಗ್ತಾರೆ. ಕಾಡಿಗೆ ಹೋಗಿ ಜಗದಂಬೆ ಮರಿಯಮ್ಮಳನ್ನು ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆಯನ್ನು ಮಾಡಿ ಹಲವು ದಿನಗಳ ತನಕ ಪ್ರಾರ್ಥನೆ ಮಾಡ್ತಾರೆ. ಆಗ ಜಗದಂಬೆ ಮರಿಯಮ್ಮ ದೇವಿಯು ಪ್ರತ್ಯಕ್ಷಳಾಗಿ, ನೀನು ನೀನು ಯಾರು, ನೀನು ಯಾಕೆ ಇಲ್ಲಿ ಕುಳಿತಿದ್ದೆ, ಏನು ಮಾಡ್ತಿದ್ದೀಯ ಅಂತೇಳಿ ಕೇಳಿದಾಗ ಅವರು ತನ್ನ
ಇದೇ ವೇಳೆ ಮೈಸೂರು ಸೀಮೆ ಲಂಬಾಣಿ ಸಂಘ ಅಧ್ಯಕ್ಷರು ಹೇಮಾಜಿ ನಾಯ್ಕ್, ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರು ರಾಮಗಿರಿ ನಾಯ್ಕ್, ಅಖಿಲ ಭಾರತ ಬಂಜಾರ ಸೇವಾ ಸಂಘ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾ ಬಂಜಾರ ಸಂಘ ಗೌರವಾಧ್ಯಕ್ಷರು ಪುಟ್ಟನಾಯ್ಕ್ ಎಚ್ಆರ್, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಜಿಲ್ಲಾಧ್ಯಕ್ಷರು ಸೋಮನಾಯ್ಕ್, ಜಿಲ್ಲಾ ಬಂಜಾರ ಸಂಘ ಉಪಾಧ್ಯಕ್ಷರು ಲಕ್ಷ್ಮಣ್ ನಾಯ್ಕ್, ಕನ್ನಡ ಪರಿಷತ್ತು ಕಾರ್ಯದರ್ಶಿ ಬೊಮ್ಮೇಗೌಡ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಹಾಯಕ ನಿರ್ದೇಶಕರು ಎಚ್ ಪಿ ತಾರಾನಾಥ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.